ಓ ಏನ Benki, ಬೆಳಗ್ಗೆ ಬೆಳಗ್ಗೆ assembly ಗೆ ಹೋಗೋದು ಬಿಟ್ಟು ಕೆರೆ ಕಡೆ ಬಂದ್ಬಿಟ್ಟಿದ್ಯಾ? ಬೆಳಗ್ಗೆ ಬೆಳಗ್ಗೆ ಎಲ್ಲ ಎದ್ದು ಕೆರೆ ಕಡೆಗೆ ಕಣಲೆ ಹೋಗೋದು, assembly ಗೆ ಹೋಗೋಕ್ಕಾಗತ್ತಾ? ಅದು ಬಿಡು, ನಿನಗೆ Benki ಅಂತ ಯಾವ ಹೆಸರು ಫಸ್ಟ್ ಹೇಳೋದ್ನ? ಓ ಅದಾ, ಅದು ನಾನು Bellur Cross ಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಏನಾದರೂ ಕಲರ್ ಆಗಿರೋ ಹೆಸರು ಇರಲಿ ಅಂತ ನನಗೆ ನಾನೇ Benki ಅಂತ ನಾಮಕರಣ ಮಾಡ್ಕೊಬಿಟ್ಟೆ. <laughs> ಸರಿ, ಆ ಡಿಂಗಾಣಿ ನನ್ನ ಮಗ ನೀನು. ಅದು ಬಿಡು, ನಿನಗೆ ಸಿಟಿಂಗ್ಸ್ ಅಂತ ಅಂತ ಯಾವ ಹೆಸರಿಟ್ಟಾನ ಹೇಳು. ಓಲೆ ಬಿಡು, ಟಾಪಿಕ್ ಚೇಂಜ್ ಮಾಡು. ಏ ಅಮಿಕಂಡ್ ಹೇಳಲೇ.
ವಾ, ನಿನಗೆ ಗೊತ್ತಿಲ್ವಾ? ಅವನಿಗೆ ಹೋದ ವರ್ಷ ಪೈಲ್ಸ್ ಆಗ್ಬಿಟ್ಟಿತ್ತು ಮಗ. ಅವನಿಗೆ ಪಾಪ ಕೂತ್ಕೊಳಕ್ ಆಯ್ತಿರ್ಲಿಲ್ಲ. ಅದಕ್ಕೆ ಹುಡುಗರೆಲ್ಲ ಸೇರಿ ಸಿಟಿಂಗ್ ಸಂತು ಸಿಟಿಂಗ್ ಸಂತು ಅಂತ ರೇಗಿಸ್ತಾ ಇದ್ರು.
ಅಮಿಕಂಡ್ ಹೋಗ್ರಲ್ಲ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ ತುಂಟರ ಕಟ್ಟೆನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.